ಹಾಯ್ ಗೆಳೆಯರೇ, ನಾನು ಸಂಜಯ್, ನಾನು ತುಮಕೂರಿನವನು. ಏಳು ವರ್ಷಗಳ ಹಿಂದೆ ನಡೆದ ಒಂದು ಘಟನೆಯ ಬಗ್ಗೆ ಇವತ್ತು ನಾನು ನಿಮಗೆ ಹೇಳುತ್ತೇನೆ. ನಾನು ಸಿಟಿಯಲ್ಲಿ ರೂಮ್ ಮಾಡಿ ಗವರ್ನಮೆಂಟ್ ನೌಕರಿ ಸಲುವಾಗಿ ಓದುತ್ತಿದ್ದೆ. ಆದರೆ ನಾನು ಸಿಟಿಯಲ್ಲಿ ಇದ್ದಿದ್ದರಿಂದ ಮನೆಯಲ್ಲಿ ಕೂಡ ನನಗೆ ಕಡಿಮೆ ಹಣವನ್ನು ಹಾಕುತ್ತಿದ್ದರು. ಇದರಿಂದ ಕೆಲವೊಮ್ಮೆ ನನಗೆ ಬಹಳ ಕಷ್ಟ ಎದುರಾಗುತ್ತಿತ್ತು. ನಾನು ಹಲವರ ಬಳಿ ಸಾಲವನ್ನು ಮಾಡಿಕೊಂಡಿದ್ದೆ. ನನ್ನ ಜೊತೆಗೆ ಇದ್ದ ಸ್ನೇಹಿತರು ಕೂಡ ನನಗೆ ಸಾಕಷ್ಟು ಸಾಲವನ್ನು ನೀಡಿದ್ದರು. ಆದರೆ ಅವರಿಗೆ ಪ್ರತಿ ಬಾರಿ ನನಗೆ ಹಣವನ್ನು ಕೇಳಲು ಕಷ್ಟ ಎನಿಸುತ್ತಿತ್ತು. ಹೀಗಾಗಿ ಒಂದು ದಿನ ನಾನು ಪಾರ್ಟ್ ಟೈಮ್ ಕೆಲಸ ಮಾಡಬೇಕೆಂದು ನಿರ್ಧಾರ ಮಾಡಿದೆ. ಆದರೆ ಹೀಗೆ ಕೆಲಸಕ್ಕೆ ಹೋದಾಗ ಅಂಗಡಿ ಮಾಲೀಕರು ಇವತ್ತು ಪೂರ್ತಿ ಡ್ಯೂಟಿ ಮಾಡಲೇಬೇಕು ಎಂದರು. ನಾನು ಆಗುವುದಿಲ್ಲ ಎಂದು ಹೇಳಿದರೆ ನನ್ನ ಕೆಲಸದಿಂದ ಕಿತ್ತು ಹಾಕುತ್ತಾರೆ ಎಂದು ನನಗೆ ಎನಿಸಿತು. ಆಗ ಒಂದು ದಿನ ನಾನು ನನಗೆ ಗೊತ್ತಿರುವ ಕೆಲವರ ಕಡೆಗೆ ಹಲವಾರು ಜನರ ಬಳಿಗೆ ಹೋಗಿ ಕೆಲಸದ ಬಗ್ಗೆ ವಿಚಾರಿಸಿದೆ. ಯಾವುದೇ ಉಪಯೋಗಕ್ಕೆ ಬರಲಿಲ್ಲ. ಒಂದು ದಿನ ಆ ತರದ ಕಥೆಗಳನ್ನು ಓದುವಾಗ ಆನ್ಲೈನ್ನಲ್ಲಿ ಒಂದು ಜಾಹೀರಾತು ನೋಡಿದೆ. ಅದರಲ್ಲಿ ಅವರು ಕೆಳಗಡೆ ನಂಬರ್ ಕೂಡ ಕೊಟ್ಟಿದ್ದರು. ನಾನು ಕೂಡಲೇ ಅದನ್ನು ತಗೊಂಡು ನಂಬರ್ ಸೇವ್ ಮಾಡಿಕೊಂಡೆ. ಆದರೆ ಅವರಿಗೆ ಫೋನ್ ಮಾಡಲಿಲ್ಲ. ಹೀಗೆ ಮತ್ತೆ ಎಂಟತ್ತು ಕಡೆಗೆ ಕೆಲಸ ಕೇಳಿದಾಗ ಎಲ್ಲಿಯೂ ಕೆಲಸ ಸಿಗಲಿಲ್ಲ. ಆಮೇಲೆ ಏನಾದರೂ ಮಾಡಿ ದುಡ್ಡು ಸಂಪಾದನೆ ಮಾಡಬೇಕು ಎಂದು ನಿರ್ಧರಿಸಿ ಅವತ್ತು ಆ ನಂಬರ್ಗೆ ಫೋನ್ ಮಾಡಿದೆ. ಆ ಕಡೆಯಿಂದ ಅವರು ಚೆನ್ನಾಗಿಯೇ ಮಾತನಾಡಿದರು. ಅವರು ನನ್ನ ಹೆಸರು, ಊರು, ವಿಳಾಸ ಎಲ್ಲವನ್ನೂ ಕೇಳಿದರು. ನಾನು ಅವಾಗ ನನ್ನ ಊರಿನ ವಿಳಾಸವನ್ನು ನೀಡದೆ ನಾನು ಬೇರೆ ರೂಮಿನ ವಿಳಾಸ ನೀಡಿದೆ. ಅಲ್ಲದೆ ಎಲ್ಲಿಯೂ ನನ್ನ ಹೆಸರು, ಫೋನ್ ನಂಬರ್ ಕೊಡಬಾರದು, ಕೊಟ್ಟರೆ ನನಗೆ ಕಷ್ಟ ಎಂದು ಹೇಳಿದೆ. ಅವರು ಈ ಬಗ್ಗೆ ಚಿಂತಿಸಬೇಡಿ, ನಾವೇ ಎಲ್ಲವನ್ನೂ ನೋಡಿಕೊಳ್ಳುತ್ತೇವೆ. ಆದರೆ ನಾವು ಹೇಳಿದ್ದಲ್ಲಿಗೆ ನೀನು ಹೋಗಿ ಬರಬೇಕು ಎಂದು ಹೇಳಿದರು. ನಾನು ಸರಿ ಎಂದು ಹೇಳಿದೆ. ಆಮೇಲೆ ನಾನು ಏನು ಕೆಲಸ ಎಂದು ಕೇಳಿದಾಗ ಅವರು ಇದು ಬೇರೆ ರೀತಿಯ ಕೆಲಸ ಎಂದರು. ನೀನು ಪ್ರತಿ ಬಾರಿ ಹೋದಾಗ ನಿನಗೆ ದುಡ್ಡು ಸಿಗುತ್ತದೆ ಎಂದು ಎಲ್ಲವನ್ನೂ ಹೇಳಿದರು. ಅದನ್ನು ಕೇಳಿ ಅಚ್ಚರಿ ಎನಿಸಿತು. ಆಗ ನಾನು ಇಷ್ಟೊಂದು ದುಡ್ಡು ಹೇಗೆ ಕೊಡುತ್ತಾರೆ ಎಂದು ಕೇಳಿದಾಗ ಅವರು ಎಲ್ಲವನ್ನೂ ಬಿಡಿಸಿ ಹೇಳಿದರು. ಆಗ ನನಗೆ ಇನ್ನಷ್ಟು ಭಯವಾಯಿತು. ಆಗ ಅವರು ಏನು ಚಿಂತೆ ಮಾಡಬೇಡ, ಯಾರಿಗೂ ಗೊತ್ತಾಗುವುದಿಲ್ಲ. ಆದರೆ ಮೊದಲಿಗೆ ನೀನು ಹತ್ತು ಸಾವಿರ ರೂಪಾಯಿ ಕೊಡಬೇಕು ಎಂದು ಹೇಳಿದರು. ಆಗ ನಾನು ಅಷ್ಟೊಂದು ಆಗುವುದಿಲ್ಲ, ನನ್ನ ಹತ್ತಿರ ದುಡ್ಡು ಇಲ್ಲ ಎಂದು ಹೇಳಿದೆ. ಅವರು ಸರಿ ಹಾಗಿದ್ದರೆ ಐದು ಸಾವಿರ ಕೊಡಬೇಕೆಂದು ಹೇಳಿದರು. ನಾನು ಅವರ ಅಕೌಂಟ್ಗೆ ದುಡ್ಡು ಹಾಕಿದೆ. ಎರಡು ದಿನ ನನಗೆ ಫೋನ್ ಬರಲೇ ಇಲ್ಲ. ಆಮೇಲೆ ನನಗೆ ನಾನು ದುಡ್ಡು ಕಳೆದುಕೊಂಡೆ ಎಂದು ಎನಿಸತೊಡಗಿತು. ಅವರಿಗೆ ಕೇಳಿದಾಗ ಸ್ವಲ್ಪ ಕಾಯಬೇಕು ಎಂದು ಹೇಳಿದರು. ನಾನು ಸರಿ ಎಂದು ಹೇಳುತ್ತಲೇ ಇದ್ದೆ. ಕೊನೆಗೆ ಒಂದು ವಾರದ ಬಳಿಕ ಅವರು ಒಬ್ಬರ ವಿಳಾಸ ಕಳಿಸಿ ಇವರಿಗೆ ಸಾಯಂಕಾಲ ಭೇಟಿಯಾಗು, ಎಲ್ಲ ಮಾತನಾಡಿದ್ದೇವೆ ಎಂದು ಹೇಳಿದರು. ನಾನು ಬಸ್ ಹತ್ತಿ ಅವರ ಮನೆಗೆ ಹೋದೆ. ಹೋದಾಗ ಸುಮಾರು ಆರು ಗಂಟೆಯಾಗಿತ್ತು. ನಾನು ಅವರ ಮನೆಯ ಹತ್ತಿರವೇ ನಿಂತುಕೊಂಡಿದ್ದೆ. ಆದರೆ ನನಗೆ ಭಯವಾಗುತ್ತಿತ್ತು. ನಾನು ಏನು ಮಾಡಬೇಕೆಂದು ಗೊತ್ತಾಗದೆ ರಸ್ತೆ ಬದಿ ನಿಂತಿದ್ದೆ. ನನಗೆ ಕೆಲಸ ಕೊಟ್ಟವರು ಫೋನ್ ಮಾಡಿ ನೀನು ಇನ್ನೂ ಹೋಗಿಲ್ವಾ ಎಂದರು. ಅವರ ಕಡೆಯಿಂದ ದುಡ್ಡು ತೆಗೆದುಕೊಂಡಿದ್ದೇವೆ, ನಿನಗೆ ಮೊದಲೇ ಯಾವ ಕೆಲಸ ಅಂತ ಹೇಳಿದ್ದೇವೆ, ಹೆದರಬೇಡ ಹೋಗು ಎಂದರು.
ಆಗ ನಾನು ಅಲ್ಲೇ ವಿಚಾರ ಮಾಡುತ್ತಾ ನಿಂತಿದ್ದೆ. ಹೋಗದಿದ್ದರೆ ನನ್ನ ದುಡ್ಡು ಕೂಡ ನನಗೆ ಸಿಗುವುದಿಲ್ಲ ಎಂದೆಲ್ಲ ಯೋಚಿಸಿದೆ. ಕೊನೆಗೆ ಆಗಿದ್ದು ಆಗಲಿ ಎಂದು ಹೋದೆ. ಅವರು ಕೊಟ್ಟ ವಿಳಾಸಕ್ಕೆ ಹೋಗಿ ಬಾಗಿಲು ಬಡಿದಾಗ ಸಂಜನಾ ಎನ್ನುವರು ಬಾಗಿಲು ತೆಗೆದು ಒಳಗೆ ಬರುವಂತೆ ಹೇಳಿದರು. ನಾನು ಹೆದರುತ್ತಲೇ ಅವರ ಮನೆಗೆ ಹೋಗಿ ಒಳಗೆ ಕೂತಿದ್ದೆ. ಆಗ ಅವರು ನನಗೆ ಕುಡಿಯಲು ಚಹಾ ಮಾಡಿಕೊಟ್ಟರು. ಆಮೇಲೆ ಅವರು ನನ್ನ ಬಗ್ಗೆ ಎಲ್ಲವನ್ನೂ ಕೇಳಿದರು. ನಾನು ಓದಲು ಬಂದಿದ್ದಾಗಿ, ನನಗೆ ಹಣದ ಅವಶ್ಯಕತೆ ಇರುವುದಾಗಿ ಹೇಳಿದೆ. ಆಗ ಅವರು ಈ ಮೊದಲು ಯಾರ ಜೊತೆಗಾದರೂ ಎಂದು ಕೇಳಿದರು. ನಾನು ಇಲ್ಲ, ಇದೇ ಮೊದಲ ಬಾರಿ ಕೆಲಸ ಎಂದು ಹೇಳಿದೆ. ಆಗ ಅವರು ನಕ್ಕು ಸುಮ್ಮನಾದರು. ಆಮೇಲೆ ಅವರು ಸರಿ ಹಾಗಾದರೆ ಹೆದರಬೇಡ, ನಾನು ಎಲ್ಲವನ್ನೂ ನಿನಗೆ ಹೇಳಿಕೊಡುತ್ತೇನೆ ಎಂದು ಹೇಳಿದರು. ಆದರೆ ನನಗೆ ಮಾತ್ರ ಹೆದರಿಕೆ ಆಗುತ್ತಲೇ ಇತ್ತು. ನಾನು ಇದೆಂತಹ ಸಮಸ್ಯೆಯಲ್ಲಿ ಸಿಲುಕಿದೆ ಎಂದು ಚಿಂತಿಸುತ್ತಾ ಕೂತಿದ್ದೆ. ಅವರು ಹೆದರಬೇಡ, ಇದು ನನ್ನ ಮನೆ, ನಾನು ಬೇರೆ ಊರಿನಲ್ಲಿ ಇರುತ್ತೇನೆ, ಇಲ್ಲಿ ಯಾವಾಗಾದರೂ ಬಂದು ಹೋಗುತ್ತೇನೆ ಎಂದು ಹೇಳಿದರು. ಆಗ ಅವರು ಇವತ್ತು ಏನು ಬೇಡ, ಈಗ ನೀನು ಹೋಗು, ಒಂದು ವಾರ ಬಿಟ್ಟು ಬಾ, ಏಕೆಂದರೆ ನೀನು ಹೆದರಿದ್ದೀಯ ಎಂದು ಹೇಳಿದರು. ನಾನು ಅಲ್ಲಿಂದ ಕೂಡಲೇ ಬಂದು ಬಿಟ್ಟೆ. ಆದರೆ ನನಗೆ ಕೆಲಸ ನೀಡಿದವರು ದುಡ್ಡು ತಗೊಂಡಿದ್ದರು. ನನಗೆ ಏನು ಮಾಡುವುದು ಗೊತ್ತಾಗದೆ ಸುಮ್ಮನೆ ಇದ್ದೆ. ಆಮೇಲೆ ಅಲ್ಲಿಂದ ಬರುವಾಗ ಅವರು ತನಗೆ ಫೋನ್ ಮಾಡುವಂತೆ ಹೇಳಿ ತನ್ನ ನಂಬರ್ ಕೊಟ್ಟರು. ಆಮೇಲೆ ಅವರ ನನ್ನ ನಡುವೆ ಒಂದು ವಾರದಲ್ಲಿ ಗೆಳೆತನ ಬೆಳೆಯಿತು. ಅವರು ಬೇರೆ ಬೇರೆ ಫೋಟೋಗಳನ್ನು ಕಳಿಸುತ್ತಿದ್ದರು. ಆ ಫೋಟೋಗಳನ್ನು ನೋಡಿ ನೋಡಿ ನನ್ನ ಕಣ್ಣನ್ನೇ ನಾನು ನಂಬದಂತೆ ಆಗಿತ್ತು. ಅವರು ನೋಡಲು ಅಷ್ಟೇನೂ ಅಂದವಾಗಿಲ್ಲ ಎಂದರೂ ಕೂಡ ಅವರ ಮುಖದಲ್ಲಿ ಹೊಳಪು ಇತ್ತು. ಹೀಗೆ ಒಂದು ವಾರದ ಬಳಿಕ ಅವರು ಮನೆಗೆ ಬರುವಂತೆ ಹೇಳಿದರು. ಈ ಬಾರಿ ನಾನು ಕೂಡ ಖುಷಿಯಿಂದ ಹೋದಾಗ ಅವರು ಮನೆಯಲ್ಲಿ ಇದ್ದರು. ನಾನು ಹೋದ ಮೇಲೆ ಅವರು ನನ್ನನ್ನು ಕೂರಿಸಿ ನನಗೆ ಕುಡಿಯಲು ನೀರು ಕೊಟ್ಟರು. ಹೀಗೆ ಮಾತನಾಡುವಾಗ ಅವರ ಗಂಡ ಪ್ರತಿದಿನ ಕೆಲಸಕ್ಕೆ ಹೋಗಿ ಬಂದು ಸುಸ್ತಾಗಿ ಬೀಳುತ್ತಾರೆ ಎಂದು ಹೇಳಿದರು. ಹೀಗಾಗಿ ಅವರಿಗೆ ನನ್ನ ಬಗ್ಗೆ ಕಾಳಜಿ ಇಲ್ಲ. ನಾನು ಸಂತೋಷವಾಗಿಲ್ಲ, ಪ್ರತಿದಿನ ಕೈ ಕೆಲಸ ಮಾಡುತ್ತೇನೆ. ಹೀಗಾಗಿ ಈ ಕೆಲಸಕ್ಕೆ ನಿನ್ನ ಸಹಾಯವನ್ನು ಕೇಳುತ್ತಿದ್ದೇನೆ, ಯಾರಿಗೂ ಹೇಳಬಾರದು ಎಂದು ಹೇಳಿದರು. ನಾನು ಕೂಡ ಅವರಿಗೆ ಅದೇ ಮಾತನ್ನು ಹೇಳಿದೆ. ಆಮೇಲೆ ಅವರು ನೋಡು, ನೀನು ಅವರಿಗಾಗಿ ಕೆಲಸ ಮಾಡಿದರೆ ನಿನ್ನ ಜೀವನವನ್ನು ಹಾಳು ಮಾಡುತ್ತಾರೆ. ಅವರು ಕೊಡುವಷ್ಟು ಹಣವನ್ನು ನಾನೇ ಕೊಡುತ್ತೇನೆ. ನೀನು ಬೇರೆ ಎಲ್ಲಿಯೂ ಹೋಗಬೇಡ, ಇಲ್ಲಿಯೇ ಬರಬೇಕು. ನಾನು ಸುಖವಾಗಿ ಇರಬೇಕು ಎಂದು ಹೇಳಿ ಹೇಳಿದರು. ನಾನು ಸ್ವಲ್ಪ ಹೊತ್ತು ಯೋಚಿಸಿ ಸರಿ ಎಂದು ಹೇಳಿದೆ. ಆಮೇಲೆ ಎಲ್ಲವನ್ನೂ ಮಾತನಾಡಿದ ಮೇಲೆ ಅವರು ಸರಿ ಒಳಗೆ ಹೋಗೋಣ ಎಂದು ಕರೆದುಕೊಂಡು ಹೋದರು. ಅಲ್ಲಿ ದೊಡ್ಡದಾದ ಒಂದು ಟಿವಿ ಇತ್ತು. ಅದರಲ್ಲಿಯೇ ಅದಾಗಲೇ ಒಂದು ಸಿನಿಮಾ ಓಡುತ್ತಾ ಇತ್ತು. ಇಬ್ಬರು ಅದನ್ನು ನೋಡುತ್ತಾ ಕೂತೆವು. ಹೀಗೆ ನೋಡುತ್ತಾ ಕೂತ ಕೆಲ ಹೊತ್ತಿನಲ್ಲಿಯೇ ನಾನು ಅಲ್ಲಿಯೇ ಆ ಕೆಲಸವನ್ನು ಮಾಡಿದೆ. ನಾನು ಆ ಸಿನಿಮಾದಲ್ಲಿ ಬರುತ್ತಿದ್ದಂತೆ ನಟನೆ ಮಾಡಿದ್ದೆ. ಸ್ವಲ್ಪ ಹೊತ್ತಿನ ನಂತರ ಅವರು ನೀನು ಇನ್ನೂ ಚೆನ್ನಾಗಿ ಕಲಿಯಬೇಕು, ಇಲ್ಲದಿದ್ದರೆ ಜೀವನದಲ್ಲಿ ಕಷ್ಟ ಆಗುತ್ತದೆ ಎಂದರು. ಇಷ್ಟು ವೇಗವಾಗಿ ನೀನು ಕೆಲಸ ಮಾಡಿದರೆ ಕಷ್ಟ ಆಗುತ್ತದೆ, ನಿಧಾನವಾಗಿ ಕೆಲಸ ಮಾಡಬೇಕು ಎಂದು ಹೇಳಿದರು.
ನಾನು ಸರಿ ಅಂತ ಹೇಳಿದೆ. ಆಮೇಲೆ ನನಗೆ ಕೆಲಸದ ಪೇಮೆಂಟ್ ಅಂತ ಐದು ಸಾವಿರ ರೂಪಾಯಿ ಕೊಟ್ಟರು. ಅಷ್ಟೊಂದು ಹಣವನ್ನು ನೋಡಿ ನನಗೆ ಸಾಕಷ್ಟು ಖುಷಿಯಾಗಿತ್ತು. ಆಮೇಲೆ ಅವರು ತಿನ್ನಲು ಊಟ ತರಿಸಿದರು. ಸಾಯಂಕಾಲ ಅಲ್ಲಿಂದ ಹೊರಡುವಾಗ ಅವರು ಮತ್ತೆ ಯಾವಾಗ ವಾಪಸ್ ಕೆಲಸಕ್ಕೆ ಬರುತ್ತೀಯ ಎಂದು ಕೇಳಿದರು. ಮತ್ತೆ ಯಾವಾಗಾದರೂ ಬಂದು ಹೋಗುತ್ತೇನೆ ಎಂದು ಹೇಳಿದಾಗ ಅವರು ಸರಿ ಎಂದು ಹೇಳಿದರು. ಆಗ ಅವರು ನಿನ್ನ ಹಳೆಯ ಫೋನ್ ನಂಬರ್ ತೆಗೆದು ಹಾಕು ಎಂದರು. ಹೊಸ ನಂಬರ್ ತಗೋ, ಅದನ್ನು ಬೇರೆ ಯಾರಿಗೂ ಕೊಡಬೇಡ ಎಂದು ಹೇಳಿದರು. ಇದು ನನ್ನ ಹೊಸ ಫೋನ್ ನಂಬರ್. ನಾನು ಕೂಡ ನನ್ನ ನಂಬರ್ ಬದಲಾಯಿಸಿದ್ದೇನೆ ಎಂದು ಹೊಸ ನಂಬರ್ ಕೊಟ್ಟರು. ಆಮೇಲೆ ನಾನು ನೀವು ಇವಾಗ ಏನು ಮಾಡುತ್ತೀರಿ ಎಂದು ಕೇಳಿದೆ. ಅವರು ಕಂಪನಿ ಕೆಲಸ ಇದೆ ಎಂದು ಹೇಳಿದರು. ಆಗ ನಾನು ನೀವು ಹೋಗಿ ನಿಮ್ಮ ಕಂಪನಿಯಲ್ಲಿನ ಕೆಲಸ ಮುಗಿಸಿಕೊಳ್ಳಿ, ಆದರೆ ನಾನು ಒಂದೆರಡು ದಿನ ಬಿಟ್ಟು ಬರುತ್ತೇನೆ ಎಂದಾಗ ಅವರು ನನ್ನ ಮುಖವನ್ನೇ ನೋಡುತ್ತಿದ್ದರು. ನಾನು ಸರಿ ಅಂತ ಹೇಳಿದೆ. ಮಾರನೇ ದಿನ ಹೊಸ ನಂಬರ್ ತಗೊಂಡು ಅವರಿಗೆ ಕೊಟ್ಟೆ. ಆಮೇಲೆ ಅವರು ಪ್ರತಿದಿನ ಬಂದು ಕೆಲಸ ಮಾಡಿದರೆ ಹೆಚ್ಚಿಗೆ ದುಡ್ಡು ಕೊಡುತ್ತೇನೆ ಎಂದು ಹೇಳಿದರು. ನಾನು ಸರಿ ಎಂದು ಹೇಳಿ ಪ್ರತಿದಿನ ಕೆಲಸಕ್ಕೆ ಹೋಗುತ್ತಿದ್ದೆ. ಆದರೆ ಒಂದು ದಿನ ನನ್ನ ಮೇಲೆ ನನಗೆ ಬೇಜಾರು ಎನಿಸತೊಡಗಿತು. ಇದಾದ ಮೇಲೆ ನಾನು ಕೆಲಸಕ್ಕೆ ಹೋಗುವುದನ್ನು ಬಿಟ್ಟುಬಿಟ್ಟೆ. ಏಕೆಂದರೆ ನಾನು ನನ್ನ ನಿರ್ಧಾರಗಳನ್ನು ಬದಲಾಯಿಸಿಕೊಂಡಿದ್ದೆ. ಇದರಿಂದ ನನಗೆ ಸಹಾಯ ಎನಿಸಿದರು ಸಹಿತ ಮುಂದೆ ನನಗೆ ತೊಂದರೆ ಆಗಬಾರದು ಎಂದು ಮುಂದಾಲೋಚನೆ ಮಾಡಿದ್ದೆ. ಹೀಗಾಗಿ ನನಗೆ ಯಾವುದೇ ತೊಂದರೆ ಆಗಲಿಲ್ಲ. ಯಾರೇ ಆಗಲಿ ತಪ್ಪು ಮಾಡಿದಾಗ ಅದನ್ನು ಬೇಗನೆ ಸರಿಪಡಿಸಿಕೊಳ್ಳಲು ಪ್ರಯತ್ನಿಸಬೇಕು. ಬೇರೆ ಬೇರೆ ಕೆಲಸದ ಸಲುವಾಗಿ ಜೀವನ ಹಾಳು ಮಾಡಿಕೊಳ್ಳಬಾರದು. ಇದು ನನ್ನ ಅನಿಸಿಕೆಯಾಗಿದೆ ಗೆಳೆಯರೇ. ಈ ಕಥೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.